ಒಂದನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಮೌಖಿಕ ಹಾಗೂ ಲಿಖಿತ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಇಲ್ಲಿ ನೀವು ಕಾಣ್ಬೋದು, ಮೂವತ್ತು ಲಿಖಿತ ಹಾಗೂ ಇಪ್ಪತ್ತು ಮೌಖಿಕ, ಒಟ್ಟಾರೆ ಐವತ್ತು ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ನಮಸ್ತೆ, welcome to my YouTube channel The World of Knowledge. ಇಲ್ಲಿ ಕಾಣ್ಬೋದು ವಿಡಿಯೋದಲ್ಲಿ, ಇದು ಒಂದನೇ ತರಗತಿಗಾಗಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ, ವಿಷಯ ಗಣಿತ, ಒಟ್ಟಾರೆ ಮೂವತ್ತು ಅಂಕಗಳ ಒಂದು ಲಿಖಿತ ಪ್ರಶ್ನೆ ಪತ್ರಿಕೆ. ಫಸ್ಟ್ ಮೇನ್ ಕ್ವೆಶ್ಚನ್, ವಾರದ ದಿನಗಳನ್ನು ಕ್ರಮವಾಗಿ ಹೊಂದಿಸಿ ಬರೆ. ಸೊ ಇದಕ್ಕೆ ಮೂರು ಅಂಕಗಳು. ಎರಡನೇ ಮೇನ್ ಕ್ವೆಶ್ಚನ್, ಪ್ರತಿ ಸಾಲಿನಲ್ಲಿರುವ ವಿಶಿಷ್ಟತೆಯನ್ನು ಅರಿತು ವಿನ್ಯಾಸವನ್ನು ಪೂರ್ಣಗೊಳಿಸು. ಇದು ಹತ್ತು ಅಂಕಗಳ ಪ್ರಶ್ನೆ. ಮೂರನೇ ಪ್ರಶ್ನೆ, ಕೆಳಗಿನ ಸಂಖ್ಯೆಗಳನ್ನು ಪದಗಳಲ್ಲಿ ಬರೆ. ಎರಡು ಅಂಕಗಳ ಪ್ರಶ್ನೆ ಇದು. ನಾಲ್ಕನೇ ಪ್ರಶ್ನೆ, ಕೊಟ್ಟಿರುವ ಲೆಕ್ಕಗಳನ್ನು ಬಿಡಿಸಿ ಉತ್ತರ ಬರೆ. ನಾಲ್ಕು ಪ್ರಶ್ನೆ ಇದ್ದಾವೆ, ನಾಲ್ಕು ಅಂಕಗಳಿಗೆ. ಒಂದೇ ರೀತಿ ಅಥವಾ ಒಂದೇ ರೀತಿಯ ಆಕೃತಿಗಳನ್ನು ಗುರುತಿಸಿ ಎಣಿಸಿ ಬರೆ. ಇಲ್ಲಿ ವಿವಿಧ ರೀತಿಯ ಆಕೃತಿಗಳನ್ನು ಕೊಟ್ಟಿದೆ. ಸೊ ಆ ಆಕೃತಿಗಳನ್ನು ಮಕ್ಕಳು ಎಣಿಸಿ ಅದರ ಸಂಖ್ಯೆಯನ್ನು ಬರೀಬೇಕಾಗತ್ತೆ. ಇದಕ್ಕೆ ಹತ್ತು ಅಂಕ. ಮುಂದಿನ ಪ್ರಶ್ನೆ, ಕೆಳಗಿನ ಆಕೃತಿಗಳನ್ನು ಹೆಸರಿಸು. ಸೊ ಇಲ್ಲಿ ನಾಲ್ಕು ಆಕೃತಿಗಳನ್ನು ಕೊಟ್ಟಿದೆ, ಅದರ ಹೆಸರನ್ನು ಬರೀಬೇಕಾಗತ್ತೆ. ಇದಕ್ಕೆ ಒಂದು ಅಂಕ. ಸೊ ಇಷ್ಟು ಅಂದರೆ ಮೂವತ್ತು ಅಂಕಗಳ ಇದು ಲಿಖಿತ ಪ್ರಶ್ನೆ ಪತ್ರಿಕೆ. ಈಗ ಮೌಖಿಕ ನೋಡೋಣ. ಮೌಖಿಕ ಒಟ್ಟಾರೆ ಇಪ್ಪತ್ತು ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ. ಫಸ್ಟ್ ಕ್ವೆಶ್ಚನ್, ಚಿತ್ ಚಟುವಟಿಕೆ ಹತ್ತು ಪಾಯಿಂಟ್ ಆರು ಬಳಸಿ ಮೌಲ್ಯಮಾಪನ ಮಾಡಬೇಕಾಗತ್ತೆ. ಸೊ ಇದು ಪುಟ ಸಂಖ್ಯೆ ಅರವತ್ತೆಂಟು. ಸೊ ಇಲ್ಲಿ ಕೆಳಗಿನ ಪ್ರಶ್ನೆಗಳನ್ನು ಮಕ್ಕಳಿಗೆ ಕೇಳಬೇಕಾಗತ್ತೆ. ನಂತರ ಚಿತ್ರ ನೋಡಿ ಮಕ್ಕಳು ಉತ್ತರಿಸ್ತಾರೆ. ಇದಕ್ಕೆ ಹತ್ತು ಅಂಕ. ಸೊ ಇಲ್ಲಿ ಚಟುವಟಿಕೆಯನ್ನು ಕಾಣ್ಬೋದು. ಚಿತ್ರವನ್ನು ನೋಡಿ ಮಕ್ಕಳು ಕೆಳಗಿನ ಪ್ರಶ್ನೆಯನ್ನು ಉತ್ತರಿಸ್ತಾರೆ. ಎರಡನೇ ಮೇನ್ ಕ್ವೆಶ್ಚನ್, ಚಿತ್ರಗಳನ್ನು ಗಮನಿಸಿ ಹಗುರ ಭಾರವಾದ ವಸ್ತುಗಳನ್ನು ಗುರುತಿಸಿ ಅಂತ ಇದೆ. ಸೊ ಇದು ಚಟುವಟಿಕೆ ಸಂಖ್ಯೆ ನೈನ್ ಪಾಯಿಂಟ್ ಮೂರು, ಪುಟ ಸಂಖ್ಯೆ ಐವತ್ತ್ಮೂರರಲ್ಲಿದೆ. ಇದಕ್ಕೆ ಎಂಟು ಅಂಕಗಳು. ಸೊ ಇಲ್ಲಿ ಕಾಣ್ಬೋದು, ಪಠ್ಯಪುಸ್ತಕದಲ್ಲಿದೆ ಈ ಚಟುವಟಿಕೆ. ಇದನ್ನು ಬಳಸ್ಕೊಂಡು ನಾವು ಮಕ್ಕಳಿಗೆ ಪ್ರಶ್ನೆಯನ್ನು ಮಾಡ್ಬೋದು, ಹಗುರ ಮತ್ತು ಭಾರವನ್ನು ಗುರುತಿಸು ಅಂತೇಳಿ. ಸೊ ಇದಕ್ಕೆ ಒಟ್ಟಾರೆ ಎಂಟು ಅಂಕಗಳು. ಮೂರನೇ ಪ್ರಶ್ನೆ, ನೋಟುಗಳನ್ನು ಗುರುತಿಸಿ ಬೆಲೆ ಹೇಳುವಂತಿದೆ. ಸೊ ಇದು ಚಟುವಟಿಕೆ ಒಂಬತ್ತು ಬಾರ್ ಆರು, ಪೇಜ್ ಸಂಖ್ಯೆ ಐವತ್ತಾರು. ಇಲ್ಲಿ ನೋಟುಗಳನ್ನು ಗುರುತಿಸಿ ಮಕ್ಕಳು ಅದರ ಬೆಲೆಯನ್ನು ಹೇಳಬೇಕಾಗತ್ತೆ. ಸೊ ಇದಕ್ಕೆ ಎರಡು ಅಂಕ. ಹೀಗೆ ಒಟ್ಟಾರೆ ಐವತ್ತು ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ ನೋಡಿದ್ರಲ್ಲ, ಮೌಖಿಕ ಹಾಗೂ ಲಿಖಿತ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.